ಹಾಯ್, ಏನಪ್ಪ ಎಲ್ಲ ಬಂಡೆ ಮೇಲೆ ಆರಾಮಾಗಿ ಕುತ್ಬಿಟ್ಟಿದ್ದೀರಿ?
ಏನಣ್ಣ? ಸುಮ್ಮನ್ ಕುಂತ್ಕೊಂಡ ಬರೋಣ.
ಏನ್ ಸಮಾಚಾರ?
ಏನಿಲ್ಲ ಕಣ, ಹಿಂಗೆ ಬಂದು ತಣ್ಣಗಿತ್ತು ಕುಂತ್ಕೊಂಡು.
ಆಹಾ, ಎಂತೆ ಜಾಗ ಅಪ್ಪ, ಒಳ್ಳೆ ಜಾಗದಲ್ಲಿ ಒಳ್ಳೆ ತಂಪಾಗದಲ್ಲಿ ಕೂತಿದ್ದೀರಿ ಇಬ್ರುನು.
ಹಾ. ಹ್ಮ್.
ಇನ್ನೇನ್ ಸಮಾಚಾರ?
ಏನಿಲ್ಲ ಕಣಣ್ಣ, ಏನ್ ಚೆನ್ನಾಗೇ ಇದೀವಣ್ಣ, ಅದ್ಗೇನಿಲ್ಲ.
ಆರಾಮಿದ್ದೀರೇನು? ಏನ್ ನೋಡಕ್ಕೆ ತುಂಬಾ ಸುಂದರವಾಗಿ ಕಾಣಿಸ್ತೀರಿ ಎಲ್ಲಾರುನು.
ಏನ್ ಸುಂದರ ಕಣಣ್ಣ, ಏನು ಇಲ್ಲ ಕಣಣ್ಣ.
ಎಂತ ತಂಪು ಗಾಳಿ.
ಹ್ಮ್.
ಬೆಂಗಳೂರ ಕಡೆ ಏನ್ ಸಮಾಚಾರ? ಬೆಂಗಳೂರಲ್ಲಿ ಏನ್ ವಿಶೇಷತೆ?
ಏನಣ್ಣ ಮಾಮೂಲಿ. ಹಾ, ಕೆಲಸ ಕಾರ್ಯ ಮಾಮೂಲಿ. ಇಲ್ಲಿ ತರ ಏನ್ ನೆಮ್ಮದಿ ಇಲ್ವಲ್ಲಣ್ಣ, ಇಲ್ಲಾರ ನೆಮ್ಮದಿ ಅದೇ. ಹ್ಮ್.
ಆಮೇಲೆ ಏನು ಜೋರಾಗಿ ಬೆಂಗಳೂರ್ ಕಡೆ ಯಾವ ವಿಡಿಯೋ ಯಾವ್ದ್ರ ಬಗ್ಗೆ ಇದ್ ಮಾಡ್ತವ್ರೆ?
ಮಾಮೂಲಿ ಡಾಕ್ ಸತೀಶು.
ಹಾ, ಅವಂದು ಬಾರಿ ಟ್ರೆಂಡ್ ಆಗ್ಬಿಟ್ಟದೆ ಹೆಂಗೆ?
ಅವ್ರ ಬಗ್ಗೆ ಏನ್ ಮಾಮೂಲಿ ಎಲ್ಲ ಸುಳ್ಳು ಹೇಳ್ತಾನಲ್ಲ ಅಣ್ಣ.
ಹಾ
2.5 ಲಕ್ಷ 3 ಲಕ್ಷ ಅನ್ಕೊಂಡು
ಹಾ, 3 ಲಕ್ಷ 5 ಲಕ್ಷ ಶರ್ಟು ಹಾಕಿರ್ಬೋದಪ್ಪ ಅವನು.
ಆಗಿರ್ಬೋದು. ಏನೋ ಒಂದ್ಸತಿ ಹಾಕ್ಬೋದು, ಏನ್ ಡೈಲಿ ಏನೋ ಎಲ್ಲಿಂದ ದುಡ್ಡಿನ ಗಿಡ?
ಯಾವ್ದು ಬೋಟಿಗೆ ಎಲ್ಲ ಅವನ್ ತಮ್ಮ ಕಾಡಲ್ಲಿದ್ದಾನಂತಲ್ಲ, ತಂದು ಕೊಡ್ಬೋದೇನೋ? ಅವನ್ ತಮ್ಮ ಇದ್ದಾನಂತೆ, ಯಾರ ಕಾಡಿಗೆ ತಪ್ಪಿಸ್ಕೊಂಡ್ಬಿಟ್ಟಿದ್ದಾನಂತೆ.
ಓ, ಇದ್ರು ಇರ್ಬೋದು. ತಮ್ಮ ಇದ್ದಾನಂತ. ಓ ಹಾ ಹಾ, ಕಾಡಲ್ಲವನ?
ಕಾಡ್ ಒಳಗಡೆ ಅವನೇ ಅವನ್ ತಮ್ಮ. ನೋಡಿದೀನಿ ಅವನ್ ತಮ್ಮನ.
ನೋಡ್ಲಿಲ್ಲ, ಇವತ್ತು ನೋಡ್ಬೇಕು.
ನೋಡ್ತೀರಾನು? ಏನು ಹೇಳಕ್ಕಾಗಲ್ಲ, ಅವನ್ ಬಗ್ಗೆ ಜಾಸ್ತಿ ಮಾತಾಡಿದ್ರೆ ಇಲ್ಲಿಗೆ ಬಂದ್ಬಿಡ್ತಾನಂತೆ.
ಹ್ಮ್. ಹಾ ಹಾ,
ನಮಗೂ ಗೊತ್ತಿಲ್ಲ. ಇಲ್ಲಿಗೆ ಬಂದ್ರು ಬಂದ್ಬಿಟ್ರೆ ನಾವೇನ್ ಮಾಡೋದು ಇವಾಗ?
ಬಂದ್ರೆ ಏನು ಮಾಡೋಕ್ಕಾಗಲ್ಲ, ಬಂದ್ರೆ ಏನು ಮಾಡೋಕ್ಕಾಗಲ್ಲ.
ಬಂದ್ರು ಬರ್ಲಿ ಬಿಡು, ಬಂದಾಗ ಏನೋ ಒಂದ್ ತೀರ್ಮಾನ ಮಾಡಕ್ ಕೊಡುವ ಅವನ್ನ.
ಹಾ, ಬರ್ಲಿ. ಹೌದೌದು.
ಏನ್ರಯ್ಯ? ಏಯ್ ಏಯ್, ಕುತ್ಕೊಳ್ರ ಕುತ್ಕೊಳ್ರ.
ಯಾರು ನೀವು? ಯಾರು ನೀವು?
ಡಾಗ್ ಸತೀಶನ್ ತಮ್ಮ ಡಾಗ್ ಸುರೇಶ
ಯಾರು? ಬಾ, ಈಗ ತಾನೇ
ನಮ್ಮ ಅಣ್ಣನ ಬಗ್ಗೆ ಏನೋ ಮಾತಾಡ್ತಿದ್ದಿದ್ದು. ನಮ್ಮ ಅಣ್ಣ ನಾಡೆಲ್ಲವನೇ, ನಾನು ಕಾಡಲ್ಲಿದ್ದೀನಿ.
ಕಾಡಲ್ಲಿ ಯಾಕಿದ್ದೀರಿ?
ಯಾಕೆ ಅಂದ್ರೆ ನಮ್ಮ ಅಣ್ಣನ ನಾಡು ಬಿಟ್ಟು ನಾನು ಕಾಡಲ್ಲಿದ್ದೀನಿ. ಅಲ್ಲಿ ನಮ್ಮ ಅಣ್ಣ ಬ್ರ್ಯಾಂಡೆಡ್ ಬಟ್ಟೆ ಹಾಕ್ರೆ ನಾನು ಇಲ್ಲ ಹಾಕಿರೋದು ಯಾವ್ದಳು?
ಯಾವ್ದು
ಕಾಸ್ಟ್ಲಿ ಬಟ್ಟೆ ಇವು. ಇದು ವ್ಯಾಲ್ಯೂ ಎಷ್ಟು ಅಂತ ಗೊತ್ತಾ?
ಎಷ್ಟಿರ್ಬೋದು?
ಇಲ್ಲಿ ನೋಡಿಲ್ಲಿ,
ಓ
ನೋಡಿಲ್ಲಿ
ಓ 2.5 ಕೋಟಿ ನೋಡಿ,
ನಮ್ಮ ಅಣ್ಣ ಯಾವ್ದು ಹಾಕೋದು,
2.5 ಲಕ್ಷ.
2.5 ಲಕ್ಷ.
ನಮ್ಮ ಅಣ್ಣ ಯಾವ್ದು ಹಾಕೋದು? ಅವನು ಸಿಟಿಲಿದ್ದು, ನಾನು ಕಾಡಲ್ಲಿದ್ದು ಹಾಕಿರೋ ಈ ಬ್ರ್ಯಾಂಡೆಡ್ ಬಟ್ಟೆಗೆ ಇಡೀ ಕರ್ನಾಟಕ ಟ್ರೆಂಡ್ ಆಗ್ಬಿಟ್ಟಿದೆ.
ನೀವೇ ಬ್ರ್ಯಾಂಡೆಡಾ?
ಏನ್ ನಿನ್ನ ಹೆಸರು?
ಏನ್ ನಿಮ್ಮ ಹೆಸರು?
ಅವ್ನು ನಮ್ಮ ಅಣ್ಣನ ಹೆಸರು ಡಾಗ್ ಸತೀಶ್, ನನ್ನ ಹೆಸರು ಡಾಗ್ ಸುರೇಶ್.
ಹಾ, ವಾ, ಬರ್ರ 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 ಬರ್ರ, ಓಡ್ರ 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 ಬರ್ರ.
ವಾ, ಏನಿದ್ ಕತೆ? ಅಲ್ಲಿ ನೋಡಿದ್ರೆ ಅವನ್ ನಾಯಿ ಕಚ್ದಾಗ ಕಚ್ಚಕ್ ಬರ್ತಾನೆ, ಇಲ್ಲಿ ನೋಡಿದ್ರೆ ಕಾಡಲ್ಲಿರೋ ಈ ನಾಯಿ ಓಡ್ ಬರ್ತದಲ್ಲ. ಅಬ್ಬಾ, ಯಾರ ಅವನ್ ಹಂಗ್ ಬಂದ್ಬಿಟ್ಟವನೆ? ಅಪ್ಪ, ಅಷ್ಟೊಂದ್ ಭಯ ಆಗೋಯ್ತು ನನಗೆ.
ಏನೋ ನಿಜ
ಹೆಂಗೋ ತಪ್ಪಿಸ್ಕೊಂಡಪ್ಪ ಅವನಿಂದ.
ಇಲ್ಲ ಇಲ್ಲ ಕಣಣ್ಣ, ಅವನು ಡಾಕ್ ಸತೀನ್ ನಮ್ಮನೆ ಇರುವಂಗ ಅವನೇ.
ಯಾರ ಅವನು? ವಾ,
ನಿಜವಾಗ ಅವನು ಡಾಕ್ ಸತೀನ್ ನಮ್ಮನೆ ಇರ್ಬೇಕು.
ಯಾಕೆ ಹಂಗಾಡ್ತಾನಲ್ಲ ಅವನು?
ಏನೋ ಅವ್ರ ಅಣ್ಣ 2.5 ಲಕ್ಷ ಅಂತ ಅಂದ, ಇವನೇನೋ ಮನೆ ಬಿಟ್ಟು ಓಡಿಸ್ಬಿಟ್ನೋ ಏನ್ ಕತೆನೋ ಒಂದು ಗೊತ್ತಿಲ್ಲ.
ಹಾ,
ಇವನು ಬಟ್ಟೆ ಹಾಕೊಂಡು ಅವನ ತರನೇ ಹೇಳ್ಕೊತಿರ್ತವನೆ.
ಪಾಪ ನನ್ಗೆ ಇನ್ನ ಎದೆ ಬಿಡ್ತಾ ನಿಲ್ಲಿಲ್ಲ ಕಣ ಸ್ವಾಮಿ, ಹೆಂಗಾಗದೆಂತ ಆಗತ್ತೆ ಅಪ್ಪ.
ಏನೇನಾದತ್ತ ಕಾರಣ.
ಇವನ್ ಯಾರೋ ಬಾರಿ ಖರಾಬು.
ಏಯ್,
ಏನು ಮಾಡ್ಬೇಡ, ಏನು ಮಾಡ್ಬೇಡ, ಏನು ಮಾಡ್ಬೇಡ, ಏನು ಮಾಡ್ಬೇಡ, ನಮ್ನ ಏನು ಮಾಡ್ಬೇಡ, ಏನು ಮಾಡ್ಬೇಡ, ಏನು ಮಾಡ್ಬೇಡ, ಏನು ಮಾಡ್ಬೇಡ.
ಯಾಕ್ರೋ ಯಾಕ್ರೋ ಎದುರ್ಕೋತಾ ಇದೀರಿ? ನಾನೇನು ಮಾಡಲ್ಲ ಕಣ.
ಯಾಕೆ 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 ಏನ್ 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 ಸಮಸ್ಯೆ ಇಲ್ಲ?
ಯಾರ ನೀವು?
ಯಾಕೆ ನಮ್ನ ಈ ತರ ಹಿಂದಾಗ್ ಬರ್ತಾ ಇದೀಯಾ? ನಮ್ನ ಈ ತರ ಇದ್ ಮಾಡ್ದಕ್ಕೆ
ಏನು ನನ್ನನ್ನ ಇಡೀ 27 ಕಂಟ್ರಿಲು ನನ್ನ ಮೇಲೆ ಮೆಸೇಜ್ ಮಾಡಿ ನನ್ನನ್ನ ಕರೀತಾವ್ರೆ. ನಮ್ಮ ಅಣ್ಣನ ಬಗ್ಗೆ ನೀನ್ ಮಾತಾಡ್ತಾ ಇದ್ದೀರಾ?
ಯಾರು ಕರೀತಾವ್ರೆ? ಯಾರು ಕರೀತಾವ್ರೆ?
ಬರೀ ಹುಡುಗಿರು ಮೆಸೇಜ್ ಮಾಡ್ತಾವ್ರೆ.
ಎಲ್ ಮಾಡ್ತಾವ್ರೆ ಹುಡ್ಗಿರ್ ಮೆಸೇಜ್? ನಿನ್ನ ಹತ್ರ ಎಲ್ಲ ಏನದೆ? ಫೋನ್ ಅದ?
ಯಾರ್ಗೆ ಹೇಳ್ತ ನಾನೇನು? ನೋಡಲಿ.
ಓ, ನಿನ್ ಕಾಡು ಮನ್ಸನೇ, ಕಾಡಲ್ಲಿ ಫೋನ್ ಅದೇ.
ಹೌದು, ನನ್ನ ಕಂಟ್ರಿಯಿಂದ ಕರೀತಾವ್ರೆ, ಮೆಸೇಜ್ ಮಾಡಿ ಎಲ್ಲ.
ಏನು
ನಿನ್ನಂತ ಕಾಡ್ ಮನ್ಸ ಬೇಕು ಅಂತ.
ನಿನ್ನಂತ ಕಾಡು ಮನ್ಸ ಬೇಕು ಅಂತ?
ನೀವು ನನ್ ನೋಡಿ ಎದುರ್ಕೋತಾ ಇದ್ದೀರಾ ಹುಡುಗಿರು.
ಪ್ರಾಣಿಗಳ ಇದು ಮನ್ಸರ? ಹುಡುಗಿರು? ಯಾವ ಪ್ರಾಣಿ ಹುಡುಗಿರ?
ಕಾಡು ಹುಡುಗಿರು.
ಕಾಡು ಹುಡುಗಿರು.
ಯಾಕ್ರೋ ಎದ್ರಕೋ ಓಡೈತಿರಿ? ಇಲ್ಲಿ ನಮ್ಮ ಅಣ್ಣ ಹಾಕೋ ಬಟ್ಟೆ 25 ಲಕ್ಷದಿಂದ 30 ಲಕ್ಷ ರೂಪಾಯಿ ಗಂಟ ಅದೇ.
ನಮ್ಮ ಅಣ್ಣ.
ಅವನ್ ಬಟ್ಟೆಲಿ ಗಾಳಿನೇ ಓಡಾಲ್ತು. ಆದ್ರೆ ನನ್ ಬಟ್ಟೆ ನನ್ನ ಇದ್ರಲ್ಲಿ ಗಾಳಿಯನ್ನು ತಣ್ಣಗ್ ಬೀಸ್ತಾ ಇರ್ತಿದೆ ಗಾಳಿನೇ.
ಓ, ಎಲ್ಲಿ ಇದೆ ಗಾಳಿ? ಓ, full AC.
ಓಹ್, Super super.
Super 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 super. ಓ, ಫುಲ್ ಆಗಿ ಎಲ್ಲ ಗಾಳಿ ಆಡ್ತದೆ,
ಹ್ಮ್.
ನನ್ ಬಗ್ಗೆ ನಮ್ಮ ಅಣ್ಣನ ಬಗ್ಗೆ ಏನ್ ಗೊತ್ತು ನಿಂಗೆ?
ಎಲ್ಲ ಫುಲ್ ಗಾಳಿದೆ, ಎಲ್ಲದೇ ಬಟ್ಟೆ.
ಟೈಮ್ ಆಯ್ತು. ನಮ್ಮ ಹುಡ್ಗಿ ಮೆಸೇಜ್ ಮಾಡ್ತಾವಳೆ, ಚೆಂಗ್ಲು
ಅಣ್ಣ, ಯಾರಣ್ಣ ಯಾರಣ್ಣ ಮೆಸೇಜ್ ಮಾಡ್ತಾರೋರು?
ಚೆಂಗ್ಲು ಅಂತ. ಚೆಂಗ್ಲು ಚೆಂಗ್ಲು, ಬರ್ತೀನಿ, ನೆಕ್ಸ್ಟ್ ಫ್ಲೈಟ್ ಬರ್ತೀನಿ.
ಚೆಂಗ್ಲ?
ಈಗ ಟೈಮ್ ಆಗೋಯ್ತು, ಬರ್ಲಾ? ಬಾಯ್ ಬಾಯ್.
ಲೇಟ್ ಅಂತೀಯಾ?